ನಮಸ್ಕಾರ ಎಲ್ಲ ಸ್ಪರ್ಧಾರ್ಥಿಗಳಿಗೆ. ಆ, ಈಗಿನ ಇವತ್ತಿನ ಮಾಹಿತಿ ಸ್ನೇಹಿತರೆ, ಉದ್ಯೋಗದ ಮಾಹಿತಿ ಏನಪ್ಪ ನಾನು ತಂದಿರೋದು ಅಂತಂದರೆ, ಪ್ರತಿ ವರ್ಷ ಕಾಲ್ಫಾರ್ ಮಾಡೋ ಹಾಗೆ ಆ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪಿ ಎಸ್ ಐ ಫ್ರೀ ಕೋಚಿಂಗ್ಗೆ ಈಗ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ ಸ್ನೇಹಿತರೆ. ಆ, ಪೊಲೀಸ್ ಇಲಾಖೆಯಲ್ಲಿ ಕೆಲಸಕ್ಕೆ ಟ್ರೈ ಮಾಡ್ತಾ ಇರ್ತಕ್ಕಂಥವ್ರು, ಪಿ ಎಸ್ ಐಗೆ ಟ್ರೈ ಮಾಡ್ತಾ ಇರ್ತಕ್ಕಂಥವ್ರು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸಮಾಜ ಕಲ್ಯಾಣ ಇಲಾಖೆ ಅಂತಂದರೆ ಇದು ಎಸ್ ಸಿ ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಸ್ಗಳಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಇನ್ನು ಬೇರೆಯವ್ರಿಗೆ ಇದು ಅಪ್ಲಿಕೇಬಲ್ ಆಗೋದಿಲ್ಲ ಸ್ನೇಹಿತರೆ. ಆ, ತೊಂಬತ್ತು ದಿನಗಳ ವಸತಿ ಸಹಿತ ಫ್ರೀ ಕೋಚಿಂಗನ್ನು ಇವರು ನೀಡ್ತಾ ಇರ್ತಕ್ಕಂಥದ್ದು ಮತ್ತು ಯಾವುದೇ ಪದವಿ ಪಾಸಾಗಿರ್ತಕ್ಕಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಇದೇ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಅಂತ ಕೊಟ್ಟಿದ್ದಾರೆ. ಆ, ಈ ಮೂವತ್ತನೇ ತಾರೀಕು ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಆಲ್ರೆಡಿ ಸುಮಾರು ಜನಕ್ಕೆ ಮಾಹಿತಿ ತಲುಪಿದೆ ಅಂತ ಅನ್ಕೋತೀನಿ. ಆದರೆ ಈಗ ಮತ್ತೊಂದು ಮಾಹಿತಿ ನನಗೆ ಬಂದಿರೋ ಪ್ರಕಾರ ಈ ಮೂವತ್ತನೇ ತಾರೀಕು ಕೊನೆ ದಿನಾಂಕ ಆಗಿದೆ. ಮಿಸ್ ಮಾಡ್ದೇ ಫ್ರೀ ಕೋಚಿಂಗ್ ಅವಕಾಶವನ್ನು ಬಳಸ್ಕೊಳ್ಳಿ. ಆ, ಇಪ್ಪತ್ತೊಂದರಿಂದ ಮೂವತ್ತು ವರ್ಷದ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇದರಲ್ಲಿ ಭಾಳ ಮುಖ್ಯವಾದಂಥ ಮಾಹಿತಿ ಏನಪ್ಪ ಅಂತಂದರೆ, ಇದಕ್ಕೆ ಯಾವುದೇ ಲಿಖಿತ ಪರೀಕ್ಷೆ ಇರೋದಿಲ್ಲ ಸ್ನೇಹಿತರೆ. ನೀವು ಡಿಗ್ರಿನಲ್ಲಿ ಪಡೆದಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಮತ್ತು ಆ, ದೇಹ ದಾರ್ಢ್ಯತೆ ಪರೀಕ್ಷೆಯ ಮೇಲೆ ನಿಮ್ಮನ್ನು ಈ ಫ್ರೀ ಕೋಚಿಂಗ್ಗೆ ಸೆಲೆಕ್ಟ್ ಮಾಡ್ತಾರೆ. ಆ, ಲಿಖಿತ ಪರೀಕ್ಷೆ ಇಲ್ಲದೆ ಇರೋದ್ರಿಂದ ಇದೊಂದು ಬೆನಿಫಿಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬ- ಅತಿ ಹೆಚ್ಚು ಅಂಕಗಳನ್ನ ಪಡೆದಿರ್ತಕ್ಕಂಥವ್ರು ಮತ್ತು ದೇಹ ದಾರ್ಢ್ಯತೆ ಆ, ಆ, ಆಧಾರದ ಅರ್ಹತೆಯ ಆಧಾರದ ಮೇಲೆ ಇದರ ಆಯ್ಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದರದೊಂದು ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು. ಆ ಲಿಂಕನ್ನು ಓಪನ್ ಮಾಡಿದ್ರೆ ನಿಮಗೆ ಡೈರೆಕ್ಟ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲ ಅಂತಂದರೆ ನೀವು ಡೈರೆಕ್ಟ್ ಯಾವುದಾದ್ರು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಬೇಕಿದ್ರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ P S I free coaching ಅಂತಂದರೆ ಅವರು ಅರ್ಜಿಯನ್ನು ಹಾಕ್ಕೊಡ್ತಾರೆ. ಇದ್ರ ಜೊತೆಗೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, I B P ಎಸ್ನಲ್ಲಿ ಅಂದರೆ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಹದಿಮೂರು ಸಾವಿರದ ಇನ್ನೂರಕ್ಕೂ ಅಧಿಕ ಹುದ್ದೆಗಳಿಗೆ ನೋಟಿಫಿಕೇಷನ್ನ ಮಾಡಿದರು. ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಈಗ ಬಂದಿರತಕ್ಕಂಥದ್ದು ಏನಪ್ಪ ಅಂತಂದರೆ, ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾವ ಡೇಟ್ ಅಂತಂದರೆ ನೋಡಿ, ಗ್ರಾಮೀಣ ಬ್ಯಾಂಕು ಆರ್ ಆರ್ ಬಿಗಳಲ್ಲಿ ಹದಿಮೂರು ಸಾವಿರದ ಇನ್ನೂರಕ್ಕೂ ಅಧಿಕ ಆಫೀಸರ್ಸ್ ಮತ್ತು Office Assistant ಹುದ್ದೆಗಳ ನೇಮಕಾತಿಗೆ ಯಾವುದೇ ಪದವಿ ಪಾಸಾದವರು ಈ ಕೆಳಗಿನ ಲಿಂಕ್ ಮೂಲಕ ಅರ್ಜಿ ಸಲ್ಲಿಸಲು ಇದ್ದ ಅಂತಿಮ ದಿನಾಂಕವನ್ನು ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರವರೆಗೆ ವಿಸ್ತರಿಸಲಾಗಿದೆ. ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂದು ಅಂತಿಮ ದಿನಾಂಕ ಆಗಿತ್ತು. ಈಗ ಆ, ಇಪ್ಪತ್ತೆಂಟನೇ ತಾರೀಕಿನ ತನಕ ಈಗ ವಿಸ್ತರಣೆ ಮಾಡಿ ಆ, ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಡೈರೆಕ್ಟ್ ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಆ ಡೇಟ್ ಎಕ್ಸ್ಟೆಂಡ್ ಆಗಿರುವಂಥ ಲಿಸ್ಟ್ ಓಪನ್ ಆಗುತ್ತೆ. ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ.
ಇದರ ಜೊತೆಗೆ ಇವತ್ತು ಈಗ ಕೆ ಪಿ ಎಸ್ ಸಿಯಿಂದ ಎರಡು ಪ್ರಕಟಣೆಯನ್ನು ಹೊರಡಿಸಿದೆ, ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಒಂದು ಏನಪ್ಪಾ ಅಂತಂದರೆ ನೋಡಿ, ವಿವಿಧ ಇಲಾಖೆಗಳ ಆರು ಇಲಾಖೆಗಳ ಅಂದರೆ ಹೆಚ್ ಕೆ ಭಾಗದ್ದು ಸೇರಿಸಿ Group-B ಹುದ್ದೆಗಳ ನೇಮಕಾತಿಗಾಗಿ ಕೆ ಪಿ ಎಸ್ ಸಿಯು ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತಾರರಂದು ನಡೆಸಿದ ಕಡ್ಡಾಯ ಕನ್ನಡ ಪರೀಕ್ಷೆಯ ಫಲಿತಾಂಶ ಅಂದರೆ ಅರ್ಹತಾ ಪಟ್ಟಿಯನ್ನು ಈಗ ಬಿಡುಗಡೆ ಮಾಡಿ ಪ್ರಕಟಿಸಿದೆ ಸ್ನೇಹಿತರೆ. ಕೆ ಪಿ ಎಸ್ ಸಿ ಲಿಂಕನ್ನು ನೀವು ವೆಬ್ಸೈಟನ್ನು ಓಪನ್ ಮಾಡಿ ಅಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ನೋಡಿ, ಪಿ ಡಿ ಎಫ್ದು ಒಂದು ಕಾಪಿ ನಾನು ಇಲ್ಲಿ ನಿಮಗೆ ಶೋ ಮಾಡ್ತೀನಿ. ಇದು ನಾನು ಡೌನ್ಲೋಡ್ ಮಾಡಿರ್ತಕ್ಕಂಥದ್ದು. ನೀವು ಕೆ ಪಿ ಎಸ್ ಸಿ ವೆಬ್ಸೈಟ್ಗೆ ಹೋಗಿ ಬೇಕಿದ್ರೆ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಅಲ್ಲಿ ನಿಮಗೆ ಈ ಪಿ ಡಿ ಎಫ್ ಕಾಪಿ ಸಿಗುತ್ತೆ. ಅದ್ರ ಜೊತೆಗೆ ಕೆ ಪಿ ಎಸ್ ಸಿ ಮತ್ತೊಂದು ಒಂದು ಪ್ರಕಟಣೆಯನ್ನು ತಿಳಿಸಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಲ್ಲಿ ಹದಿನೆಂಟು ಹುದ್ದೆಗಳು, ಅದು ನ ಸಹಾಯಕ ನಗರ ಯೋಜಕರು ಹುದ್ದೆಗಳಿಗೆ ಈಗ ಒಂದು ಹೆಚ್ಚುವರಿ ಆಯ್ಕೆ ಪಟ್ಟಿ ಸಿದ್ಧಗೊಂಡಿದೆ. ಆಯೋಗದ ಅನುಮೋದನೆಗೆ ನಿನ್ನೆ ಅಂದರೆ ಸೆಪ್ಟೆಂಬರ್ ಇಪ್ಪತ್ತ ಎರಡರಂದು ಸಲ್ಲಿಕೆಯಾಗಿದ್ದು ಶೀಘ್ರದಲ್ಲಿಯೇ ಪ್ರಕಟಗೊಳ್ಳಲಿದೆ. ಇದರ ಆಯ್ಕೆ ಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ ಸ್ನೇಹಿತರೆ. ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯ ಇದೊಂದು ನೇಮಕಾತಿ. ಹದಿನೆಂಟು ಹುದ್ದೆಗಳಲ್ಲಿ ಅದೇ ಹನ್ನೊಂದು ನಾನ್ ಹೆಚ್ ಕೆ ಮತ್ತು ಏಳು ಹೆಚ್ ಕೆ ಹೈದರಾಬಾದ್ ಕರ್ನಾಟಕ ಹುದ್ದೆಗಳು ಸ್ನೇಹಿತರೆ. ಇದರ ಆಯ್ಕೆ ಪಟ್ಟಿ ಇಪ್ಪತ್ತೆರಡನೇ ತಾರೀಕು, ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಈಗ ಅನುಮೋದನೆಗೆ ಸಲ್ಲಿಕೆಯಾಗಿದೆ. ಶೀಘ್ರದಲ್ಲಿ ಅದು ಪ್ರಕಟಗೊಳ್ಳುತ್ತೆ. ಪ್ರಕಟಗೊಂಡ ತಕ್ಷಣ ನಾನು ನಿಮಗೆ ತಿಳಿಸ್ತೇನೆ. ಇದನ್ನು ಕೂಡ ನೀವು ಕೆ ಪಿ ಎಸ್ ಸಿ ವೆಬ್ಸೈಟ್ನಲ್ಲೇ ನೀವು ಚೆಕ್ ಮಾಡ್ಕೋಬೋದು. ಇದೆರಡು ಕೆ ಪಿ ಎಸ್ ಸಿ ವೆಬ್ಸೈಟಿಂದ ಬಂದಿರತಕ್ಕಂಥ ಮಾಹಿತಿ ಸ್ನೇಹಿತರೆ. ಸೊ ಇದಿಷ್ಟು ನಾಲ್ಕು ಮಾಹಿತಿ ಈ ವಿಡಿಯೋನಲ್ಲಿರಲಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ನಾನು ಇನ್ನಷ್ಟು ಮಾಹಿತಿಗಳ ಜೊತೆ ಬರ್ತೀನಿ. ನಮಸ್ಕಾರ.